ನಮಸ್ಕಾರ ಸ್ನೇಹಿತರೆ, welcome back to my channel. ನಮ್ಮ ಶ್ರೇಯಾಗ ನೋಡ್ರಿ, ವಾಚ್ ತೊಗೊಂಬಂದಾರ ಅವ್ರ ಪಪ್ಪ. ಆಕೆ ಅವ್ರ ಪಪ್ಪ ಕೈಯಾಗಿಂದ ನೋಡಿ ನನಗೂ ಬೇಕು, ನನಗೂ ಬೇಕು ಅನ್ನತ್ತಿದ್ಲು. ಅದ್ರ ಸಂಬಂಧ ಆಕೆಗೋಸ್ಕರ ಅವ್ರ ಪಪ್ಪ ತೊಗೊಂಬಂದಾರ ನೋಡ್ರಿ. ಹೆಂಗೈತಿ ಅದನ್ನ ಓಪನ್ ಮಾಡು ಬರ್ರಿ ಈಗ. ಅದ್ರ ಸೈಡ ಬಟನ್ದವು ಓಪನ್ ಮಾಡಕ್ಕೆ. ನೋಡ್ರಿ, ಈಗ ಓಪನ್ ಮಾಡಂತಲೇ ಹೆಂಗೆ ಕಾಣಕತ್ತೈತೆ ವಾಚ. ಬ್ಲೂ ಕಲರ್ದಾಗ ಐತಿ. ಈಗ ನೋಡ್ರಿ, ರಾತ್ರಿ 9 ಆಗಿ 5 ನಿಮಿಷ ಆಗೈತಿ. ನೈಟ್ ತೊಗೊಂಬಂದಿರ ಆಕಿಗೆ. ಆಕಿ ಕೈಗೆ ಬರ್ತೈತೆ ಅನ್ನೆಲ್ಲ ಹಾಕಿ ನೋಡಾಕ್ತೇನೆ ನೋಡ್ರಿ ನಾ. ಯಾಕಂದ್ರೆ ಆಕಿ ಕೈ ಸಣ್ಣ ಅದಾವು, ವಾಚ್ ಸ್ವಲ್ಪ ದೊಡ್ಡದೈತಿ. ಆಕಿ ಸಣ್ಣ ಕೈ ಅಷ್ಟ ವಾಚ್ ಸಿಕ್ಕಿಲ್ಲ. ಹೀಗಾಗಿ ಟ್ರೈ ಮಾಡಾಕ್ತೇನೆ ನೋಡ್ರಿ. ಈಗ ಹಾಕಿನಿ. ಆಕೆರೆ ಈಗ ಫುಲ್ ಹ್ಯಾಪಿ ಅದಾಳು ನೋಡ್ರಿ. ಬರೋಬ್ಬರಿ ಕೂತೈತಿ, ಒಂದು ಸ್ವಲ್ಪ ದೊಡ್ಡದಾಗ್ತೈತಿ ಅಷ್ಟೆ. ಆಕಿಗೆ ವಾಚ್ ಸಂಗಟ ಅವ್ರ ಪಪ್ಪ ಒಂದು ಗೊಂಬೆ ತಂದರು, ಒಂದು ಸೈಕಲ್ ತೊಗೊಂಬಂದರು ನೋಡ್ರಿ. ಅದ ಗೊಂಬೆ ಹೆಂಗೈತೆ ಅಂತ ಹೇಳಿ. ಹುಡುಗರಿಗೆ ಎಷ್ಟು ಆಟುಂಕಿ ತಂದರು ಎಲ್ಲ ಕಡಿಮೆನ ನೋಡ್ರಿ. ಎಷ್ಟು ತಂದರು ಹಂಗೆ ಅಂಗಡಿಗೆ ಹೋದಾಗ ಇನ್ನೊಂದು ಇನ್ನೊಂದು ತೊಗೊಂಬರ್ಬೇಕು ಅನ್ನಿಸ್ತೈತಿ ನೋಡ್ರಿ. ಅದ್ರ ಕಣ್ಣುಗಳು ಹೆಂಗದಾವು, ಅದ್ರ ಕಣ್ಕಿಂತ ಅದ್ರ ಕೂದಲು ಭಾಳ ಉದ್ದದವು ನೋಡ್ರಿ. ಅಂದ್ರೆ ಒಂದು ಟೈಪ್ ಚಂದ ಐತಿದ, ಆಕಿಗೆರೆ ಇಷ್ಟ ಆತಿದ. ಆಕಿ ಇದನ್ನು ಹಿಡ್ಕೊಂಡು ಆಡಾಕ್ತಾಳೆ ಈಗ ನೋಡ್ರಿ. ಆಕಿ ಸೈಕಲ, ಅವ್ರ ಪಪ್ಪ ಆಕಿ ವಾಚ, ಇದು ಗೊಂಬೆ, ಸೈಕಲ ಎಲ್ಲ ಕೂಡಿ ಒಮ್ಮೆ ತಂದರು. ಈಗ ನೋಡ್ರಿ, ಆ ಗೊಂಬೆ ಜೋಡಿ ಆಡ್ಕೋತ ಕೂತಾಳು. ಆಕಿಗೆ ಸೈಕಲ್ ಇತ್ತು ಮೊದಲೇದ, ಇಂಥದ ಸೇಮ್ ಟು ಸೇಮ್ ಇತ್ತು, ಪಿಂಕ್ ಕಲರ್ ಇತ್ತು. ಅದು ಮುರಿದಿತ್ತತ ಹೇಳಿ ಆಕಿಗೆ ಆಡೋಕೆ ಏನೂ ಇರಲಿಲ್ಲ. ಏನೂ ಇರಲಿಲ್ಲ ಅಂದ್ರೆ ಸೈಕಲ್ ಬೇಕಾಗಿತ್ತು ಆಕಿಗೆ. ಆ ಮುರಿದ ಸೈಕಲ್ ತೊಗೊಂಡು ಆಡ್ತೇನೆ ಅನ್ನಂತಲೇ ಅವ್ರ ಪಪ್ಪ ಆಕಿಗೆ ಹೊಸ ಸೈಕಲ್ ತೊಗೊಂಬಂದರು ನೋಡ್ರಿ. ಆ ಗೊಂಬೆಗೆ ಹೆಂಗೆ ಮಾಯ ಮಾಡ್ಕೋತ ಆಟ ಆಡತ್ತಾಳು. ಹುಡುಗಿಯರಿಗೆಲ್ಲ ಹಿಂಗೆ ಸಣ್ಣ ಹುಡುಗರಿಗೆ ರೀ ಗೊಂಬೆ, ಅವು ಕಾಟುಂಕಿ, ಹಿಂಗೆ ವೆರೈಟಿ ವೆರೈಟಿ ಏನೇನೋ ಬೇರೆ ಬೇರೆ ಆಟುಂಕಿ ಬೇಕಾಕಾವ ಆಡೋಕೆ ನೋಡ್ರಿ. ಅದಕ್ಕೆ ನಿಂದಿರ್ಸೋದು, ಅದನ್ನು ಕುಣ್ಸೋದು ಹಂಗೆ ಮಾಡತ್ತಾಳು.
ಆಕೆ ಈಗ ಫುಲ್ ಹ್ಯಾಪಿ ಆದಳು. ಫೋಟೋ ಹೊಡ್ಯಾಕ್ತೇನೆ ಅಂತ ಹೇಳಿ ಪೋಸ್ ಕೊಡಾಕ್ತೇಳಾಕಿ. ನಿಮ್ಮಲ್ಲಿ ಹುಡುಗರ ಹೆಂಗೆ ಹೆಂಗೆ ಮಾಡ್ತಾವ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ವಿಡಿಯೋ ನೋಡ್ಕೋತೀರಿ. ಈಗಂತೂ ನೋಡ್ರಿ, ಆ ಗೊಂಬೆ ಹಂಗೆ ಮಾಡಾಕ್ತಾಳು. ಈಗ ಸೈಕಲ್ದಾಗ ಹಾಡು ಹಚ್ಕೋತ ಕೂತಾಳ ನೋಡ್ರಿ. ಅದಕ್ಕೆ ಸೈಕಲ್ಕ ಮುಂದೆ ಹಾಡು ಹಚ್ಚಕ್ಕೆ ಒಂದು ಇದನ್ನೂ ಕೊಟ್ಟಾರು. ಅದರಲ್ಲೇ ಅದ ಬೇರೆ ಬೇರೆ ಹಾಡುಗಳು ಪ್ಲೇ ಆಗ್ತಾವೆ ಅದ್ರಾಗ. ನೋಡ್ರಿ, ಈಗ ಒಂದಾಗಂತಲೇ ಒಂದು ಪ್ಲೇ ಆಗತ್ತಾವ. ಇದು ನೋಡ್ರಿ, ನಮ್ಮ ಯಜಮಾನ್ರು ತಿರುಪತಿಗೆ ಹೊಂಟಾರು. ಈಗ ರಾತ್ರಿ 10 ಗಂಟೆ ಆಗೈತಿ. ನೈಟ ಹೊಂಟಾರ. ಇಲ್ಲಿದ ನೈಟ ಜಾಗ ಬಿಡತ್ತಾರು ನೋಡ್ರಿ. ಎಲ್ಲ ಬ್ಯಾಗೆಲ್ಲ ಒಳಗೆ ಇಟ್ಕೊಳತ್ತಾರು ಕಾರ್ಗಡ್ಯಾಗ. ಇವ್ರ ಮತ್ತು ಇವ್ರ ಫ್ರೆಂಡ್ಸ ತಿರುಪತಿ, ಶ್ರೀಶೈಲಕ ಎಲ್ಲ ಹೊಂಟಾರು. ಹೀಗಾಗಿ ರಾತ್ರಿ ಜಾಗ ಬಿಡತ್ತಾರ ನೋಡ್ರಿ. ಬಾಯ್ ಮಾಡಿ ಹೊಂಟಾರು. ಮಾರ್ನಿಂಗ ಬೇಗ ಹೋಗಿ ರೀಚ್ ಆಕತ್ತೈತೆ ಹೇಳಿ ನೈಟ ಜಾಗ ಬಿಡಾಕ್ತಾರು. ನಮ್ಮೂರಿಂದ ಭಾಳ ದೂರ ಐತ್ರಿ ಅದ. ಹೋಗಿ ಇಲ್ಲಿದ ರಾತ್ರಿ ಜಾಗ ಬಿಟ್ರೆ ಮಾರ್ನಿಂಗ ಹೋಗಿ ರೀಚ್ ಆಗ್ತೀವಿ. ಹೀಗಾಗಿ ನೈಟ ಹೊಂಟಾರ ಇವ್ರ. ನೋಡ್ರಿ, ಈಗ ಗಾಡಿ ಸ್ಟಾರ್ಟ್ ಮಾಡ್ರು. ಗಾಡಿ ಸ್ಟಾರ್ಟ್ ಮಾಡಿ ಬಾಯ್ ಮಾಡಿ ಹೋದ್ರ ನೋಡ್ರಿ. ನಾ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡಾಕ್ತೀನಿ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you for watching.